Hi friends, welcome to Shobha Ladies Fashion. Friends, ನಾನಿವತ್ತು ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ ನೋಡಿ. ಇವತ್ತು ಶುಕ್ರವಾರ, ಅದಕ್ಕೆ ನಾನು ಈ ಥರ ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆ ಮನೆಯಲ್ಲೆಲ್ಲ ಪೂಜೆ ಆಯಿತು, ಆದರೆ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಮನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ನಾವಿವತ್ತು ಬಂಡಿ ಮಂಕಾಳಮ್ಮಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀವಿ, ನಾನು ಮತ್ತು ನಮ್ಮ ಫ್ರೆಂಡ್ಸು.
ಹಾಯ್
ಹಾಯ್ ಫ್ರೆಂಡ್ಸ್, ನಾವೀಗ ಬಂಡಿ ಮಂಕಾಳಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನೋಡಿ ಯಾರ್ಯಾರಿದ್ದಾರೆ ಅಂತ
ಯಾರ್ಯಾರಿದ್ದಾರೆ ಅಂತ ನಿಮ್ಗೆ ಗೊತ್ತಾ?
ನಾವು ಶೋಭಾ ಅಂತ,
ಗೊತ್ತಿಲ್ಲ ಅವ್ರಿಗೆ. ಇವರು ಹೊಸ ಹೊಸದಾಗಿ ತೋರಿಸ್ತಾ ಇದ್ದೀನಿ,
ಅದೇ
ಇವರು ರೂಪಾ ಅಂತ.
ಯಾರಿಗೂ ಗೊತ್ತಿಲ್ಲ. ಅದೇನು ಕತ್ಲು ಕತ್ಲು ಕಾಣಿಸ್ತಾನೆ ಇಲ್ಲ, ವಿಡಿಯೋನಲ್ಲಿ ಕಾಣಿಸ್ತೈತೆ ಇಲ್ಲ ಗೊತ್ತಿಲ್ಲ. ಇರುವ ಒಂದು ನಿಮಿಷ, ಇನ್ನೊಂದ್ಸರಿ ಹೇಳು.
ನೋಡಿ, ನಮ್ಮ ಅಜ್ಜಿ ಮಿಸ್ ಆಗ್ಬಿಟ್ಟಿದ್ದಾರೆ.
ಒಬ್ರು ಮಿಸ್ಸು ಅಜ್ಜಿ.
ಅಜ್ಜಿ ಅಲ್ಲಮ್ಮ, ಮೊಕ್ಕ ಅಜ್ಜಿ ಅಂತ
ಅಜ್ಜಿ ಅಂದ್ರೇ ಗೊತ್ತು,
ಅಜ್ಜಿ ಅಲ್ಲ, ಉಮಕ್ಕ.
ಬೈತಾರೆ.
ಉಮಕ್ಕ ಫೇಮಸ್. ಅಜ್ಜಿ ಅಂದರೆ ಫೇಮಸ್, ಆಗ ಗೊತ್ತಾಗ್ಬಿಡುತ್ತೆ ಯಾರು ಅಜ್ಜಿ ಅಂತ. ಫ್ರೆಂಡ್ಸ್, ನಾವಿವತ್ತು ಮೂರು ಜನನೇ ಹೋಗ್ತಾ ಇರೋದು. ಇನ್ನೊಬ್ಬರು ನಮ್ಮ ಫ್ರೆಂಡು ಇವತ್ತು ಅವ್ರಿಗೆ ಹುಷಾರಿಲ್ಲ, ಹಾಗಾಗಿ ಬಂದಿಲ್ಲ. ಹಾಗೆ ನಾವು ಈ ಥರ ಕಾಮಿಡಿ ಮಾಡ್ಕೊಂಡು ಮಾತಾಡ್ತಾ ಇರ್ತೀವಿ. ದಯವಿಟ್ಟು ಯಾರೂ ತಪ್ಪಾಗಿ ಅನ್ಕೋಬೇಡಿ. ನಾವು ತುಂಬ ಕಾಮಿಡಿ ಮಾಡಿಕೊಂಡು ಮಾತಾಡ್ತಾ ಇರ್ತೀವಿ. ಅಜ್ಜಿ ಅಂತ ಒಂದು ಮೂರು ನಾಲ್ಕು ವೀಡಿಯೋನಲ್ಲಿ ಹೇಳಿದ್ದೆ, ಹಾಗಾಗಿ ಅದನ್ನೇ ಕಂಟಿನ್ಯೂ ಆಗೋಗ್ಬಿಟ್ಟಿದೆ ಅಷ್ಟೇ. ನಮ್ಮ ರೂಪ ಮಗನಿಗಂತೂ ತುಂಬ ಇಷ್ಟ ಆ ಥರ ಅಜ್ಜಿ ಅಂತ ಕರೆಯೋದು, ಹಾಗಾಗಿ ಅಜ್ಜಿ ಅಂತಲೇ ಹೆಸರಾಗ್ಬಿಟ್ಟಿದೆ. ಅಜ್ಜಿ ಅಂತ ಕರಿತೀವಿ ಎಲ್ಲರೂ ತಮಾಷೆಗಾಗಿ ಅಷ್ಟೇ. ಫ್ರೆಂಡ್ಸ್ ನೋಡಿ, ಈಗ ಮೆಟ್ರೋ ಸ್ಟೇಷನಲ್ಲಿ ಬಂದಿದ್ದೀವಿ. ಮೆಟ್ರೋ ಅಂದರೆ ನಾವಿಲ್ಲಿ ಬೈಪ್ನಳ್ಳಿಯಲ್ಲಿ ಹತ್ತಿದ್ದು, ಮೆಜೆಸ್ಟಿಕ್ನಲ್ಲಿ ಇಳಿದುಬಿಟ್ಟು ಮತ್ತು ಇನ್ನೊಂದು ಟ್ರೈನ್ ಚೇಂಜ್ ಮಾಡ್ಕೋಬೇಕು. ಅಲ್ಲಿ ಮೂರು ಫ್ಲೋರ್ ಹತ್ತಬೇಕು. ಮೂರು ಫ್ಲೋರ್ ಹತ್ಮೇಲೆ ಗ್ರೀನ್ ಟ್ರೈನ್ ಬರುತ್ತೆ, ಅದಕ್ಕೆ ಹತ್ತಿ ಹೋಗಬೇಕು. ಎಷ್ಟು ಸರಿ ಹೋದರೂ ಮೆಜೆಸ್ಟಿಕ್ಕಲ್ಲಂತೂ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡ್ತೀವಲ್ಲ, ಹಾಗಾಗಿ ಹಾಗೆ ತುಂಬ ಜನ ಗೊತ್ತೇ ಆಗಲ್ಲ. ನಮಗೂ ಅಷ್ಟೇ, ಎಷ್ಟು ಸರಿ ಹೋದರೂ ಇಲ್ಲಿ ಕನ್ಫ್ಯೂಸ್ ಆಗಿಬಿಡ್ತೀವಿ ಒಂದೊಂದು ಸರಿ. ಹಾಗೆ ನೋಡಿ, ಈಗ ಮೆಟ್ರೋ ಇಳ್ದು ಹೋಗ್ತಾ ಇದ್ದೀವಿ. ಅಂದರೆ ಇದು ನ್ಯಾಷನಲ್ ಕಾಲೇಜ್ ಹತ್ರ ಹೋಗಬೇಕು. ಮೆಜೆಸ್ಟಿಕ್ಕಲ್ಲಿ ಚೇಂಜ್ ಮಾಡಿಕೊಂಡು ನ್ಯಾಷನಲ್ ಕಾಲೇಜ್ ಹತ್ರ ಇಳಿಬೇಕು. ಅಂದರೆ ಮೂರನೇ ಸ್ಟಾಪ್ ಏನೋ ಬರುತ್ತೆ. ನ್ಯಾಷನಲ್ ಕಾಲೇಜ್ ಹತ್ರ ಇಳಿದುಬಿಟ್ಟು ಇಲ್ಲಿಂದ ಆಟೋನಲ್ಲಿ ಹೋಗಬೇಕು. ಆಟೋನಲ್ಲಿ ಐವತ್ತು ರೂಪಾಯಿ ತೊಗೊತಾರೆ ಅಷ್ಟೇ, ಜಾಸ್ತಿ ತೊಗೊಳಲ್ಲ. ಅವರು ಎಂಬತ್ತು ನೂರು ರೂಪಾಯಿ ಹೇಳ್ತಾರೆ, ಆದರೆ ನಾವು ಐವತ್ತು ರೂಪಾಯಿ ಅಲ್ಲಿಂದ ಅಲ್ಲಿಗೆ ಆಗೋದು. ಒಂದೆರಡು ಕಿಲೋಮೀಟರ್ ಏನೋ ಇದೆ ಅಷ್ಟೇ. ಅದಕ್ಕೆ ನಾವೀಗ ಐವತ್ತು ರೂಪಾಯಿ ಕೊಟ್ಟು ಆಟೋನಲ್ಲಿ ಹೋಗ್ತಾಯಿದ್ದೀವಿ. ಹಾಗೆ ಇಲ್ಲಿ ತಡೆ ಕೂಡ ಹೊಡೀತಾರೆ. ತಡೆ ಹೊಡೆಯೋದು ಅಂದರೆ ಇಲ್ಲಿ ಕೆಟ್ಟ ದೃಷ್ಟಿ, ನರದೃಷ್ಟಿ ಮತ್ತು ಮಾಟ ಮಂತ್ರ ಮತ್ತು ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗಿರುತ್ತಲ್ವ, ಅದು ನಮಗೇನಾಗಿದೆ ಅಂತಲೂ ಗೊತ್ತಾಗಲ್ಲ. ಹಾಗೆ ಗಾಳಿ ಸೋಕಿರೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ತಡೆ ಹೊಡೆಸಿದ್ರೆ ತುಂಬಾ ಒಳ್ಳೆಯದು. ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ಯಾರನ್ನಾದರೂ ಕೇಳಿ ತಿಳ್ಕೊಂಡು ಮಾಡಿ.
ಫ್ರೆಂಡ್ಸ್, ಹಾಗೆ ನನಗೂ ಕೂಡ ಆರೋಗ್ಯ ಸರಿಯಿಲ್ಲ, ಹಾಗಾಗಿ ಹಾಗೆ ಸ್ವಲ್ಪ ದೃಷ್ಟಿ ಕೂಡ ಆಗಿದೆ. ಆಗಾಗ ಮೈಕೈ ನೋವು ಬರೋದು ಮತ್ತು ಮಂಕಾಗೋದು, ಏನು ಕೆಲಸನೂ ಮಾಡೋದಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನಾವು ಕೂಡ ಇವತ್ತು ಅದಕ್ಕೆ ನಾವು ನಾವು ಕೂಡ ಇಲ್ಲಿ ತಡೆ ಒಡೆಸಿದ್ವಿ, ಹಾಗೆ ದೃಷ್ಟಿ ಕೂಡ ತೆಗೆಸ್ಕೊಂಡ್ವಿ. ಅದಕ್ಕಂತಲೇ ಹೋಗಿದ್ದೆ ಇವತ್ತು. ನೋಡಿ, ಬಂಡೆ ಮಂಕಾಳಮ್ಮ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಪವರ್ಫುಲ್ ದೇವರಿದು. ಹಳೆ ಕಾಲದ್ದು, ಬಂಡೆಯಲ್ಲೇ ಉದ್ಭವ ಆಗಿರುವಂಥ ಅಮ್ಮ. ಅದಕ್ಕೆ ಬಂಡೆ ಮಾಂಕಾಳಮ್ಮ ಅಂತ ಹೆಸರು ಬಂದಿದೆ ಅಂತ ಕೇಳಿದ್ದೀವಿ. ಫ್ರೆಂಡ್ಸ್ ನೋಡಿ, ಈಗ ನಾವು ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ಅಂದರೆ ಫಸ್ಟು ತಡೆ ಒಡೆಸ್ಕೊಂಡು ಅಲ್ಲಿ ಕಾಲು ತೊಳ್ಕೊಂಡಾದಮೇಲೆ ದೇವ್ರ ದರ್ಶನಕ್ಕೆ ಹೋಗಬೇಕು. ಇದು ನನಗೆ ಗೊತ್ತಿರಲಿಲ್ಲ, ಗೊತ್ತಿರೋರನ್ನ ಕೇಳಿಕೊಂಡು ಹೋಗಿದ್ದೀವಿ. ನೋಡಿ, ಈಗ ತಡೆ ಒಡೆಸ್ಕೊಂಡು ಬಂದಾಯಿತು, ಕಾಲು ತೊಳ್ಕೊಂಡು ಈಗ ಕ್ಯೂವಲ್ಲಿ ನಿಂತಿದ್ದೀವಿ ದರ್ಶನಕ್ಕೋಸ್ಕರ. ಕ್ಯೂವಲ್ಲಿ ನಿಂತಿದ್ದೀನಿ. ಎಷ್ಟೊಂದು ಕ್ಯೂವಿದೆ ಅಂದರೆ ತುಂಬ ಕ್ಯೂವಿದೆ. ಹಾಗೆ ಇಲ್ಲಿ ಪ್ರತಿ ಶುಕ್ರವಾರ ಎರಡು ಗಂಟೆವರೆಗೂ ಅಮ್ಮನ ಮೇಲೆ ನೀರು ಹಾಕ್ತಾರೆ. ಅದು ನಮ್ಮ ಮೇಲೆ ಪೋಷಣೆ ಆಗುತ್ತೆ. ಅಂದರೆ ಎರಡು ಗಂಟೆ ಲಾಸ್ಟು. ಎಲ್ಲರಿಗೂ ಕೂಡ ಈ ನೀರು ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಹಾಗೆ ಅದಕ್ಕೋಸ್ಕರ ನಾವು ಬೇಗ ಹೋಗಿದ್ವಿ. ಆದರೂ ಕೂಡ ಹನ್ನೆರಡು ಗಂಟೆಗೆ ಹೋಗಿದ್ದಕ್ಕೆ ಒಂದುವರೆಗೆ ವಾಪಸ್ ಬಂದ್ವಿ. ಆದರೂ ಪರವಾಗಿಲ್ಲ, ಲಾಸ್ಟ್ ಟೈಮ್ಗಿಂತ ಸ್ವಲ್ಪ ಬೇಗ ಆಯಿತು ಅನ್ನಿಸ್ತು. ಈ ದೇವಸ್ಥಾನದಲ್ಲಿ ನೀರು ಹಾಕ್ಸ್ಕೊಳ್ಳೋದಕ್ಕಂತಲೇ ತುಂಬ ಜನ ಬರೋದು. ಅಂದರೆ ಎಲ್ಲ ದೇವಸ್ಥಾನದಲ್ಲೂ ಗರ್ಭದ ಗುಡಿ ಒಳಗಡೆ ಯಾರನ್ನೂ ಬಿಡಲ್ಲ, ಆದರೆ ಈ ದೇವಸ್ಥಾನದಲ್ಲಿ ಹಾಗಲ್ಲ, ಗರ್ಭದ ಗುಡಿ ಒಳಗಡೆನೇ ಬಿಡ್ತಾರೆ. ದೇವಿ ಪಾದ ಹತ್ರ ನಾವು ಕ ಮುಕ್ಕೊಳಕ್ಕೆ ಹೋದಾಗ ಆ ದೇವಿ ಮೇಲೆ ನೀರು ಹಾಕ್ತಾರೆ, ಅದು ನೀರು ಬಂದು ನಮ್ಮ ಮೇಲೆ ಬೀಳುತ್ತೆ. ಅದಕ್ಕೋಸ್ಕರನೇ ಈ ದೇವಸ್ಥಾನ ಪ್ರಸಿದ್ಧಿ ಆಗಿದೆ. ತುಂಬ ಇಷ್ಟ ಆಯಿತು. ಹಾಗೆ ತುಂಬಾ ಪವರ್ಫುಲ್ಲು. ನಾವು ಕೇಳಿದ್ದೆಲ್ಲ ಕೊಡುವಂಥ ಅಮ್ಮ ಅನ್ ಅಂತಲೇ ಹೇಳ್ಬೋದು. ನನಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ನಾನು ಕೂಡ ಇನ್ನೂ ಒಂಬತ್ತು ವಾರ ಹೋಗಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಿಂಬೆಹಣ್ಣಿನ ದೀಪ ಎಲ್ಲ ಮಾಡ್ತಾರೆ. ಇವತ್ತು ಒಂದು ದೇವರ ಮೆರವಣಿಗೆ ಏನೋ ಮಾಡ್ತಾಯಿದ್ರು. ತುಂಬ ರಶ್ ಇತ್ತು. ನಾವು ದೂರದಿಂದನೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ಹಾಗೆ ಬೆಲ್ಲದ ಆರತಿ ಆರತಿ ಏನೋ ಮಾಡ್ತಾಯಿದ್ರು. ನೋಡಿ, ಈಗ ಪ್ರಸಾದ ತಗೊಳ್ಳೋಣ ಅಂತ ಆಚೆ ಬಂದಿದ್ದೀವಿ. ದರ್ಶನ ಎಲ್ಲ ಆಯಿತು, ಈಗ ಆಚೆ ಬಂದು ಪ್ರಸಾದ ತಗೊತಾ ಇದ್ದೀವಿ. ಪ್ರತಿ ಶುಕ್ರವಾರ ಎರಡು ಗಂಟೆವರೆಗೂ ಅಷ್ಟೇ ನೀರಿರೋದು, ಅದಕ್ಕೆ ಸ್ವಲ್ಪ ಬೇಗ ಹೋಗಬೇಕು. ಇಲ್ಲಿ ದೇವಿ ಹತ್ರ ನಾವೇನು ಬೇಡ್ಕೊಂಡ್ರೂ ಅದು ನೆರವೇರುತ್ತೆ. ಹಾಗೆ ಫಿಲಿಮ್ ಇಂಡಸ್ಟ್ರಿಯವರು ತುಂಬ ಜನ ಬರ್ತಾರೆ ಇಲ್ಲಿ, ಅವ್ರದ್ದೆಲ್ಲ ಫೋಟೋಸ್ ಕೂಡ ಹಾಕಿದ್ರು ಫ್ರೆಂಡ್ಸ್. ಹಾಗೆ ಇಲ್ಲಿ ಇನ್ನೊಂದು ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಈ ಥರ ಒಂದು ಕಲ್ಲಿದೆ, ಬಂಡೆ ಥರ, ಅದು ರೌಂಡಾಗಿದೆ. ಅದನ್ನು ಕೈಯಲ್ಲಿ ಹಿಡ್ಕೊಂಡಿದ್ರೆ ಅದಾಗ ಅದೇ ಮುಂದಕ್ಕೆ ಜರುಗುತ್ತಂತೆ. ಇದು ನಾವು ಫಸ್ಟ್ ಟೈಮ್ ನೋಡಿದ್ದು ಅಲ್ಲಿ ಹೋದಾಗ, ನಮಗೂ ಗೊತ್ತಿರಲಿಲ್ಲ. ನಾವೇನಾದರೂ ಬೇಡ್ಕೊಂಡು ಅದನ್ನು ಕಲ್ಲನ್ನ ಹಿಡ್ಕೊಂಡು ನಿಂತ್ಕೋಬೇಕಂತೆ. ಅದು ಕೈ ಅದಾಗ ಅದೇ ಜರ್ಕೊಂಡು ಬರುತ್ತೆ. ಅದು ನಮ್ಮ ಏನಾದರೂ ಅಂದ್ಕೊಂಡಿರ್ತೀವಲ್ಲ ಅದು ನೆರವೇರುತ್ತೆ ಅನ್ನೋ ಹಾಗಿದ್ರೆ ಅದಾಗದೇ ಕೈ ಜರುಗೋ ಜರ್ಕೊಂಡು ಬರುತ್ತೆ ಅಂತ ಹೇಳಿದ್ರು ಫ್ರೆಂಡ್ಸ್. ಹಾಗೆ ನೀವು ಕೂಡ ಬಂಡೆ ಮಂಕಾಳಮ್ಮಗೆ ಹೋಗಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಅಲ್ಲಿಂದ ಬಂಡಿ ಮಂಕಾಳಮ್ಮಗೆ ಹೋಗಾದಮೇಲೆ ಅಲ್ಲೇ ನ್ಯಾಷನಲ್ ಕಾಲೇಜ್ ಹತ್ರ ಅವರೇ ಬೇಳ ಮೇಳ ಇತ್ತು, ಅದಕ್ಕೆ ಹೋಗಿದ್ವಿ. ಈ ವಿಡಿಯೋ ನಾಳೆ ಬರುತ್ತೆ, ಯಾಕಂದರೆ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.